ಎಲ್ರಿಗೂ ನಮಸ್ಕಾರ. ಈಗ ಒಂದು ಐದಾರು ದಿನದ ಹಿಂದೆ ಧರ್ಮಸ್ಥಳದ ಅಕ್ರಮ ಬಡ್ಡಿ ದಂಧೆ ಕುರಿತು ನಾನೇನು ಮಾತಾಡಿದ್ದೆ ಅದು ಸಾಕಷ್ಟು ಜನರಿಗೆ ತಲುಪಿದೆ. ಹತ್ತತ್ರ ಒಂದು ಐದು ಮಿಲಿಯನ್ ಅಂದರೆ ಐವತ್ತು ಲಕ್ಷ ಜನ ಅದನ್ನು ನೋಡಿದ್ದಾರೆ. ಅದನ್ನು ನೋಡಿದ ಬಳಿಕ ಸಾಕಷ್ಟು ಜನ ಒಳ್ಳೆಯ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಇನ್ನು ಕೆಲವೊಬ್ಬರು ಪ್ರಶ್ನೆಯನ್ನು ಮಾಡಿದ್ದಾರೆ, ಅರ್ಥಪೂರ್ಣವಾದಂಥ ಪ್ರಶ್ನೆಯನ್ನು ಕೂಡ ಮಾಡಿದ್ದಾರೆ, ಕೆಲವೊಬ್ಬರು ಟೀಕೆ ಮಾಡಿದ್ದಾರೆ. ಇನ್ನೂ ಸಾಕಷ್ಟು ಜನ ಇನ್ನೂ ನಮಗೆ ಹೆಚ್ಚಿನ ವಿವರಣೆ ಕೊಡಿ, ನಮಗೇನು ಗೊತ್ತರ ಗೊತ್ತಾಗ್ತಾ ಇಲ್ಲ, ಇದು ಭಾಳ ಗೊಂದಲ ಆಗ್ತೈತೆ ಅಂಥೇಳಿ ಅನೇಕ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಕೆಲವೊಂದಿಷ್ಟು ದಾಖಲೆಗಳನ್ನು ಮುಂದಿಟ್ಟು ವಿವರಣೆ ಕೊಡುವಂಥ ಪ್ರಯತ್ನ ನಾನು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಅನೇಕರು ಪ್ರಶ್ನೆ ಮಾಡಿದ್ದಾರೆ, ಏನಂತ ಹೇಳಿದರೆ, ಈ ಸಾಲ ಈಗ ಸಾಲ ತೊಗೊಂಡ್ವಿ ಮೊದಲು ಭಾಳ ಕಡಿಮೆ ಬಡ್ಡಿ ಅಂತ ಹೇಳಿದರು, ಆದರೆ ಈಗ ಸಾಲನ ಮುಗಿನವಲ್ತು, ಮೂರು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು, ಸಾಲನ ಮುಗಿಯವಲ್ತು, ಈ ಬಡ್ಡಿ ಕಟ್ಟಿ ಕಟ್ಟಿ ನಮಗೆ ಸಾಕಾಗೈತಿ ಸರ್, ಏನಿದು ಸ್ವಲ್ಪ ವಿವರಣೆ ಕೊಡಿ ಅಂತ ಹೇಳಿದ್ದಾರೆ. ಎಲ್ಲರೂ ಒಂದು ಅರ್ಥ ಮಾಡ್ಕೋಬೇಕು, ಈ ಧರ್ಮಸ್ಥಳದ ಬಡ್ಡಿ ಅಂತ ಹೇಳಿದರೆ, ವ್ಯವಹಾರ ಅಂತ ಹೇಳಿದರೆ, ನೀವು ಮೊದಲು ನನಗೆ ನೀರಡಿಕೆ ಆಗೈತಿ ಅಂತ ಹೇಳ್ತೀರಿ. ಅವಾಗ ಮನೆ ಬಾಗಿಲಿಗೆ ಬಂದು ಒಂದು ಗ್ಲಾಸ್ ನೀರು ಕೊಡ್ತಾರೆ ಅವ್ರು ನಿಮ್ಗೆ ಕುಡಿಯೋಕೆ, ಒಂದು ಗ್ಲಾಸು ಎರಡು ಗ್ಲಾಸು ಕುಡಿಯೋಕೆ ನೀರು ಕೊಡ್ತಾರೆ. ಅವಾಗ ನೀವು ಆಯ್ ಭಾಳ ಪುಣ್ಯ ಬಂತಪ್ಪ, ಭಾಳ ಪುಣ್ಯ ಕಟ್ಕೊಂಡು ಅಂತ ಹೇಳ್ತೀರಿ. ಅದಕ್ಕೆ ಅವ್ರ ಪುಣ್ಯ ಏನಲ್ಲ ಅಂಥೇಳಿ ನಿಮ್ಮ ಮನೆ ಮುಂದೆ ಒಂದು ದೊಡ್ಡ ಕೊಡಪಾನ ತಂದಿಡ್ತಾರೆ, ಅಥವಾ ಒಂದು ಬಿಂದಿಗೆ ಒಂದು ಮಡಿಕೆ ತಂದಿಡ್ತಾರೆ. ಆಯ್ತು, ನೀನು ಒಂದು ಗ್ಲಾಸ್ ನೀರು ಕುಡ್ದಿಯಲ್ಲ, ಪ್ರತಿ ವಾರ ಒಂದೊಂದು ಗ್ಲಾಸು, ಒಂದೊಂದು ಎರಡು ಎರಡು ಒಂದು ಗ್ಲಾಸು ಎರಡು ಗ್ಲಾಸು ನೀರು ಹಾಕಿ ಈ ಕೊಡಪಾನ ತುಂಬಿಸು, ಮಡಿಕೆ ತುಂಬಿಸು ಅಂತ ಹೇಳ್ತಾರೆ ಅವರು. ನೀವೇನು ಮಾಡ್ತೀರಿ, ಹೌದು ಬಿಡು, ಮತ್ತು ನೀರಡಿಕೆ ಆದಾಗ ಬಾಯಾರಿಕೆ ಆದಾಗ ಕುಡಿಯೋಕೆ ನೀರು ಕೊಟ್ಟಾರಂಥೇಳಿ ಪ್ರತಿ ವಾರ ನೀರು ಹಾಕ್ತಾ ಹೋಗ್ತೀರಿ ನೀವು. ಅದಕ್ಕೆ ಒಂದೊಂದು ಗ್ಲಾಸು ಎರಡೆರಡು ಗ್ಲಾಸು ನೋಡ್ತೀರಿ, ಅದರಲ್ಲಿ ತುಂಬ್ತಾ ಇಲ್ಲ ಅಂಥೇಳಿ. ತುಂಬುದನ ಇಲ್ಲ ಅದು. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಐದು ವರ್ಷ ತುಂಬುದನ ಇಲ್ಲ. ಯಾಕಂತ ಹೇಳಿದ್ರೆ ಕೆಳಗಡೆ ತೂತು ಮಾಡಿರ್ತಾರೆ, ಅದಕ್ಕೆ ಒಂದು ಹೋಲ್ ಮಾಡಿರ್ತಾರೆ. ಆ ಆ ಶು ಆ ಶುಲ್ಕ, ಈ ಶುಲ್ಕ, ಅದ್ರದ್ದು ಬಡ್ಡಿ, ಇದ್ರದ್ದು ಬಡ್ಡಿ, ಹಾಂ ಸೇವಾ ಶುಲ್ಕ, ಇನ್ನು ಒಂದೊಂದಾಗಿ ಆ ಬಳಿಕ ಅದು ಇನ್ಶೂರೆನ್ಸದ್ದು ಕಟ್ ಮಾಡ್ಕೊಳ್ತೀವಿ, ಅದನ್ನು ಕಟ್ ಮಾಡ್ಕೊಳ್ತೀವಿ ಅಂತೇಳಿ. ಹೀಗಾಗಿ ವಾರ ವಾರ ನೀವು ಹಾಕಿದ್ರೆ ಅದು ಗಡಿಗೆ ಮಡಿಕೆ ತುಂಬುದೂ ಇಲ್ಲ, ನಿಮ್ಮ ಸಾಲ ತೀರುವುದೂ ಇಲ್ಲ. ಈ ವ್ಯವಸ್ಥೆ ಒಳಗೆ ಈ ಬಡ್ಡಿ ದಂಧೆ ನಡೀತಾ ಇದೆ. ಇದು ಒಂದನೇದ್ದು. ಆನಂತರ ಇನ್ನು ಕೆಲವೊಬ್ಬರು ನನಗೆ ಬೈದು ಕೇಳಿದ್ದಾರೆ, ಬರೀ ಹದಿನಾಲ್ಕು ಪರ್ಸೆಂಟ್ ತೊಗೊಳ್ತಾರೆ ಅವರು, ನಾವು ಸಂಘದಿಂತ್ರ ನೀವು ಇಪ್ಪತ್ತರಿಂದ ನಲವತ್ತು ಪರ್ಸೆಂಟ್ ಅಂತ ಹೆಂಗೆ ಹೇಳಿದ್ದೀನಿ ನೀನು ಅಂತ ಕೇಳ್ತಾರೆ. ಅದಕ್ಕೆ ಅವ್ರಿಗೆ ತೋರಿಸ್ತಾ ಇದ್ದೀನಿ, ಇದು ನೋಡ್ರಿ, ಇದು ದಾಖಲೆ ಅವರೇ ಕೊಟ್ಟಿದ್ದಿದ್ದು. ನನ್ನ ಫೇಸ್ಬುಕ್ಕು ಮತ್ತು ಎಲ್ಲ ಇದರೊಳಗೂ ಕೂಡ ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದರೊಳಗೆ ಹೇಳ್ತಾರೆ ಅವರು, ಸಾಲ ಮಂಜೂರ ಪ ಸಾಲ ಮಂಜೂರಾತಿ ಪತ್ರ, ಗಿರೀಶ್ ಮಟ್ಟಣ್ಣವ್ರು ಕೊಟ್ಟಿದ್ದ ಪತ್ರ ಅಲ್ಲ ಇದು, ಸಾಲ ಮಂಜೂರಾತಿ ಪತ್ರ ಅವರ ಸಂಘದಿಂತ್ರನೇ ಕೊಟ್ಟಂತಹ ಪತ್ರದೊಳಗೆ ಹದಿನೆಂಟು ಪರ್ಸೆಂಟ್ ಶೇಕಡ ಬಡ್ಡಿ ದರ ಹದಿನೆಂಟು ಪರ್ಸೆಂಟ್ ದರದಲ್ಲಿ ಈ ಸಾಲಕ್ಕೆ, ಅಂದರೆ ಅವ್ರಿಗೆ ಕೊಟ್ಟಿದ್ದೆಷ್ಟು? ಒಂದು ಲಕ್ಷ ಸಾಲ ಮಂಜೂರಾತಿಗೆ ಅವರೇ ಬರೆದಿದ್ದು ನಲವತ್ತೊಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತು ಪ್ಲಸ್ ಸಾವಿರ ರೂಪಾಯಿ, ಅಂದ್ರೆ ಐವತ್ತು ಸಾವಿರಕ್ಕಿಂತ ಐವತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತು ರೂಪಾಯಿ ಆಯಿತು. ಒಂದು ಲಕ್ಷಕ್ಕೆ ಒಂದು ಲಕ್ಷ ರೂಪಾಯಿಗೆ ಐವತ್ತು ಸಾವಿರ ರೂಪಾಯಿ ಅಂದ್ರೆ ಎಷ್ಟಪ್ಪ ಆಯಿತು ಬಡ್ಡಿ? ಲೆಕ್ಕ ಹಾಕ್ರಿ ಕ್ಯಾಲ್ಕುಲೇಟರ್. ಒಂದು ನಾಲ್ಕನೇತ್ತ ಐದನೇತ್ತ ಹುಡುಗರಿಗೆ ಹೇಳ್ರಿ, ಅವ್ರು ನಿಮ್ಗೆ ಮಾಡ್ಕೊಡ್ತಾರೆ. ನಾಲ್ಕನೇತ್ತ ಐದನೇ ಐದನೇತ್ತ ಕಲಿತಾರಲ್ಲ ಕನ್ನಡ ಶಾಲೆ ಹುಡುಗರಿಗೆ ಹೇಳ್ರಿ, ಗಣಿತ ಕಲಿತಿರ್ತಾರಲ್ಲ ಅವ್ರಿಗೆ ಹೇಳ್ರಿ. ದೊಡ್ಡ ದೊಡ್ಡ ನಿಮ್ಗೆ ಆರ್ಥಿಕ ತಜ್ಞರು ಬೇಡ. ಒಂದು ಲಕ್ಷಕ್ಕೆ ಐವತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಐವತ್ತು ಪರ್ಸೆಂಟ್ ಬಡ್ಡಿ ಆಯಿತು. ಇದು ಗೋಲ್ಮಾಲ್ ನಂಬರ್ ಒನ್. ಗೋಲ್ಮಾಲ್ ನಂಬರ್ ಟೂ ಇನ್ನೊಂದದ. ಇದೇ ರೀತಿ ಇನ್ನೊಂದು ಸಾಲ ಮಂಜೂರಾತಿ ಪತ್ರ ಕೊಡ್ತಾರೆ ಅವ್ರಿಗೆ ಎಂಬತ್ತು ಸಾವಿರ ಸಾಲಕ್ಕೆ ಮೂವತ್ತೊಂದು ಸಾವಿರ ರೂಪಾಯಿನ ಸೇವಾ ಶುಲ್ಕ ಅಂತ ಹಾಕ್ತಾರೆ. ಸೇವಾ ಶುಲ್ಕ ಎಷ್ಟಾಗ್ತದೆ? ಮೂವತ್ತೊಂಬತ್ತು ಪಾಯಿಂಟ್ ಐದು ಐದು ಪರ್ಸೆಂಟ್ ಆಗ್ತದೆ, ಹತ್ತತ್ರ ನಲವತ್ತು ಪರ್ಸೆಂಟು. ಅವರೇ ಮಂಜೂರಾತಿ ಮಾಡಿದಂಥ ಪತ್ರದೊಳಗೆ ಇದು ಇದೆ. ಹೇಳ್ತಾರ ಹದಿನೆಂಟು ಪರ್ಸೆಂಟು, ಲೆಕ್ಕ ಹಾಕಿದ್ರೆ ಆಗೋದು ಐವತ್ತು ಪರ್ಸೆಂಟು. ಇದು ಗೋಲ್ಮಾಲು. ಇನ್ನೊಂದು ಹೇಳ್ತಾರೆ ಇವರು, ಏನು ನಮ್ಮದು ಏನು ಲಾಭರಹಿತ ಟ್ರಸ್ಟ್, ಇದು ನಮ್ಮದು ಟ್ರಸ್ಟು, ನಾವು ಲಾಭ ಇಲ್ದೇ ಕೊಡ್ತೀವಿ, ದಾನ ಮಾಡ್ತೀವಿ ಅಂತ ಹೇಳ್ತಾರೆ. ಕರ್ನಾಟಕ ಬ್ಯಾಂಕ್ ಒಳಗೆ ಇವತ್ತು ಚೆಕ್ ಮಾಡಿ ಎಂಟು ಪಾಯಿಂಟ್ ಐದು ಪರ್ಸೆಂಟ್ ಐತೆ. ಬ್ಯಾಂಕ್ ಆಫ್ ಬರೋಡಾ ಹನ್ನೊಂದು ಪಾಯಿಂಟ್ ನಲ್ವತ್ತು ಪರ್ಸೆಂಟು, ಎಸ್ ಬಿ ಐ ಹತ್ತರಿಂದ ಹನ್ನೊಂದು ಪರ್ಸೆಂಟ್ ಐತೆ. ಈ ಬ್ಯಾಂಕ್ಗಳೇ ಲಾಭ ಮಾಡುವಂಥ ಸಂಸ್ಥೆಗಳೇ ಬರೀ ಎಂಟರಿಂದ ಹತ್ತು ಹನ್ನೊಂದು ಪರ್ಸೆಂಟ್ ಕೊಡಬೇಕಾದ್ರೆ ನೀವು ಲಾಭರಹಿತ ಅಂತ ಹೇಳೋರು ಬರವಣಿಗೆಯೊಳಗೆ ಹದಿನೆಂಟು ಪರ್ಸೆಂಟ್ ಕೊಡ್ತಾ ಇದ್ದೀರಲ್ಲ. ಲಾಭ ಇಲ್ಲದೆ ಮಾಡೋರು ಹದಿನೆಂಟು ಪರ್ಸೆಂಟ್ ನೀವು ಕೊಡ್ತಾ ಇದ್ದೀರಿ ಅಂತ ಹೇಳೋರು, ಲಾಭ ಮಾಡ್ಕೊಳ್ಳೋರು ಬರೀ ಎಂಟೂವರೆ ಪರ್ಸೆಂಟ್ ಕೊಡ್ತಾ ಇದ್ದಾರಲ್ರಿ ಕರ್ನಾಟಕ ಬ್ಯಾಂಕ್ನವರು. ಯಾರಿಗೆ ಮೂರ್ಖರನ್ನಾಗಿ ಮಾಡ್ತಾ ಇದ್ದೀರಿ ನೀವು ಸಂಘದವರು? ಈ ಸಂಘದ ಮುಖ್ಯಸ್ಥರಿಗೆ ಕೇಳ್ತಾ ಇದ್ದೀನಿ ನಾನು, ಸಂಘದ ಸದಸ್ಯರಿಗಲ್ಲ, ಸಂಘದ ಮುಖ್ಯಸ್ಥರಿಗೆ. ಸಾಲ ಮಂಜೂರಾತಿ ಪತ್ರಕ್ಕೆ ಸೈನ್ ಅವ್ರದೇ ಇರೋದು, ಮುಖ್ಯಸ್ಥರದು. ಇನ್ನೊಂದು, ಈ ನಾನು ಹೇಳಿದ್ನಲ್ಲ ಮೆಡಿಕಲ್ ಶಾಪ್ ಇಟ್ಕೊಂಡು ನೀವು ವೈನ್ ಶಾಪ್ ನಡ್ಸಾಕತ್ತೀರಿ ಅಂಥೇಳಿ, ಅದ್ರ ಬಗ್ಗೆನೂ ಕೂಡ ವಿವರಣೆ ಕೊಡಬೇಕು. ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಹೇಳಿದರೆ ಅದರದ್ದು ಯಾವ ರೀತಿ ನಿಯಮ ಮಾಡಬೇಕು ಅಂತ ಹೇಳಿ ಇದೆ. ಸ್ತ್ರೀ ಶಕ್ತಿ ಸಂಘಗಳು, ಸ್ವಸ ಸ್ತ್ರೀ ಶಕ್ತಿ ಸ್ವಹಾಯ ಸ್ವಸಹಾಯ ಸಂಘಗಳು, ಸ್ವಸಹಾಯ ಸಂಘ ಅಂದರೆ ಸೆಲ್ಫ್ ಹೆಲ್ಪ್ ಗ್ರೂಪ್, ಅದರದ್ದು ನಿಯಮಗಳು ಏನೇನಿದೆ, ಯಾವ ರೀತಿ ನಿಯಮಗಳನ್ನು ಮಾಡಬೇಕು ಅಂತೇಳಿ ಅದರಲ್ಲಿ ಬರೀ ಒಂದು ಎರಡು ಪಾಯಿಂಟನ್ನು ಹೇಳ್ತೇನೆ. ನೀವು ಕೂಡ ಗೂಗಲ್ ಸರ್ಚ್ ಮಾಡಿದರೆ ಇದರೊಳಗೆ ಗೊತ್ತಾಗ್ತದೆ. ಮಾರ್ಗ ಸೂತ್ರಗಳು, ಮಾರ್ಗದರ್ಶಿ ಸೂತ್ರಗಳು ಸ್ವಸಹಾಯ ಸಂಘವನ್ನು ಯಾವ ರೀತಿ ಮಾಡಬೇಕು ಅಂತೇಳಿ ಅದಕ್ಕೊಂದಿಷ್ಟು ಮಾರ್ಗದರ್ಶಿ ಇದೆ ಸರ್ಕಾರದಿಂದನೇ ರೂಪಿಸಿದಂಥದ್ದು. ಅದರಲ್ಲಿ ಅವರು ಹೇಳ್ತಾರೆ, ಒಂದು ಮನೆಯಿಂದ ಒಬ್ಬರು ಅಥವಾ ಇಬ್ಬರು ಸಾಕು. ಸಾಲ ಸಿಗುವ ಆಸೆಗಾಗಿ, ಒತ್ತಾಯಕ್ಕಾಗಿ, ದಾಕ್ಷಿಣ್ಯಕ್ಕಾಗಿ ಯಾರನ್ನೂ ಸೇರಿಸಬಾರದು. ಇವ್ರೇನು ಮಾಡ್ತಾ ಇದ್ದಾರೆ, ಒಂದು ಮನೆಯೊಳಗೆ ನಾಲ್ಕು ಜನ ಐದು ಜನ ಇದ್ರೆ ಎಲ್ಲರೂ ಸಾಲ ತಗೊಳ್ಳೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಇನ್ನೊಂದು ಪ್ರಮುಖವಾಗಿ ಹೇಳ್ತಾರೆ, ಸಂಘದ ಸದಸ್ಯರು ಯಾವಾಗ ಸೇರಬೇಕು ಅಂತ ಹೇಳಿ. ವಾರಕ್ಕೊಮ್ಮೆ, ಎರಡು ಎರಡು ವಾರಕ್ಕೊಮ್ಮೆ ಅಂದರೆ ಅವ್ರಿಗೆ ಬಿಟ್ಟಿದ್ದದು. ಯಾಕಂದರೆ ಸಂಘ ಆ ಊರಿನ ಸಂಘದ ತೀರ್ಮಾನಕ್ಕೆ ಬಿಟ್ಟಿದ್ದು. ಸೇರೋದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ಸಾಲ ವಸೂಲಿ ಮಾಡೋದ್ರ ಬಗ್ಗೆ ಇಲ್ಲಿ ಎಲ್ಲೂ ಕೂಡ ಪ್ರಸ್ತಾಪ ಇಲ್ಲ. ದಯವಿಟ್ಟು ಇದನ್ನು ಓದ್ರಿ, ತಿಳ್ಕೊಳ್ಳಿ. ವಾರಕ್ಕೊಮ್ಮೆ ನಾವು ಕಲೆಕ್ಟ್ ಮಾಡಬೇಕು, ಈ ಬಡ್ಡಿ ಕಲೆಕ್ಟ್ ಮಾಡಬೇಕು ಅಂಥೇಳಿ ಯಾವ ಸೆಲ್ಫ್ ಹೆಲ್ಪ್ ಗ್ರೂಪ್ನಲ್ಲಿ ಅದರ ನಿಯಮಾವಳಿಗಳಲ್ಲಿ ಖಂಡಿತ ಇಲ್ಲ. ಇನ್ನೊಂದು ಭಾಳ ಪ್ರಮುಖವಾಗಿದ್ದು, ಇವ್ರು ಹೇಳ್ತಾರೆ ನಾವು ಲೋನ್ ಕೊಡೋದು, ಮೊನ್ನೆ ಹೇಳಿದ್ರಲ್ಲ ಕೊಡಿ ಹಿಡ್ಕೊಂಡು, ನಾವು ಬ್ಯಾಂಕ್ನಿಂತ್ರ ಸಾಲ ಕೊಟ್ಟದ್ದು ನಾವು ಕೊಡಿಸೋದಲ್ಲ, ಹಿಂಗಾಗಿ ಸಾಲ ಮನ್ನಾ ಮಾಡೋಕ್ಕಾಗೋದಿಲ್ಲ. ಬ್ಯಾಂಕಿನಿಂತ್ರ ಅಂತ ಹೇಳಿದ್ರೆ ಅವ್ರು ಹೇ ಅವರೇ ಹೇಳಿದ್ದಾರೆ ಅವ್ರ ವೆಬ್ಸೈಟಲ್ಲಿ, ನಾವು B C business correspondence trust ಇಂತ್ರ, ಬಿ ಸಿ ಕರೆಸ್ಪಾಂಡೆನ್ಸ್ ಇಂತ್ರ ನಾವು ಮಾಡ್ತಾ ಇದ್ದೀವಿ ಅಂತೇಳಿ. ಬಿ ಸಿ ಪಾಲಿಸಿ ಒಳಗಡೆ ಕೂಡ ನೀವು ಗೂಗಲಲ್ಲಿ ಸರ್ಚ್ ಮಾಡಿರಿ, ಇದರಲ್ಲಿ ದಾಖಲೆ ಇದೆ ಬಿ ಸಿ ಪಾಲಿಸಿ ಅಂದರೆ ಏನು ಅಂಥೇಳಿ. ಇದ್ರೊಳಗೆ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ಬಿ ಸಿ ಅಂತ ಹೇಳಿದ್ರೆ ಬರೀ ಇವ್ರು ಬರೀ ಬಡ್ಡಿ, ದುಡ್ಡು ಬಡ್ಡಿ ಅಂತ ಅಷ್ಟೇ ಅಲ್ಲ, ಬೇರೆ ಬೇರೆ ಸೇವೆಗಳನ್ನು ಕೊಡಬೇಕು, ಅವ್ರಿಗೆ ಎ ಟಿ ಎಮ್ ಹ್ಯಾಂಗ್ ಮಾಡಿಕೊಡ್ಬೇಕು, ಬ್ಯಾಂಕ್ ಸ್ಟೇಟ್ಮೆಂಟ್ ತೊಗೋಬೇಕು, ಪಾಸ್ಬುಕ್ ಕೊಡಿಸ್ಬೇಕು. ಇವ್ರು ಇದುವರೆಗೂ ಯಾರಿಗೂ ಪಾಸ್ಬುಕ್ ಕೊಡಿಸಿಲ್ಲ. ಈಗ ಸ್ಟಾರ್ಟ್ ಮಾಡಿದ್ದಾರೆ, ಒಂದು ತಿಂಗಳ ಎರಡು ತಿಂಗಳಿಂದ ಕರಾವಳಿ ಮಲೆನಾಡು ಭಾಗದೊಳಗೆ ದೊಡ್ಡ ಮಟ್ಟದ ಹೋರಾಟ ಆದಮೇಲೆ ಈಗ ಸ್ಟಾರ್ಟ್ ಮಾಡಿದ್ದಾರೆ. ಇವ್ರು ಹೇಳ್ಬೋದು, ಈಗ ತಂದು ತೋರಿಸ್ಬೋದು, ನೋಡ್ರಿ ಬ್ಯಾಂಕ್ ಕೊಡ್ತಾ ಇದ್ದೀವಿ ಅಂತೇಳಿ. ಕಳೆದ ಇಪ್ಪತ್ತು ವರ್ಷದಿಂದ ಯಾರಿಗೂ ಬ್ಯಾಂಕ್ ಪಾಸ್ಬುಕ್ ಕೊಟ್ಟಿಲ್ಲ. ಈಗ ಹೋರಾಟ ಜಾಸ್ತಿ ಆದ ನಂತರ ಆ ಒಂದು ಡ್ರಾಮಾ ಮಾಡ್ತಾ ಇದ್ದಾರೆ, ಇದು ಬ್ಯಾಂಕ್ ಪಾಸ್ಬುಕ್ ಅಂತೇಳಿ. ಆ ಬಿ ಸಿ ನಿಯಮದೊಳಗೆ ಅತ್ಯಂತ ಪ್ರಮುಖವಾಗಿ ಏನನ್ನೋದು ನಿಮಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ಹೇಳ್ತಾರೆ ಅವರು, ಬ್ಯಾಂಕ್ ಅಪ್ರೂವ್ಡ್ ಲಿಮಿಟ್ ರಿಕವರಿ ಅಂತ ಹೇಳ್ತಾರೆ ಅವರು. ನೀವು ರಿಕವರಿ ಮಾಡೋದಾದ್ರೆ ಬ್ಯಾಂಕ್ ಅಪ್ರೂವ್ಡ್ ಲಿಮಿಟ್ ಅಂದರೆ ಬ್ಯಾಂಕ್ ಏನು ಬಡ್ಡಿ ದರ ಹೇಳಿದೆ ಆ ದರದಲ್ಲಿನೇ ರಿಕವರಿ ಮಾಡಬೇಕು ಮತ್ತು ಅದನ್ನು ಬ್ಯಾಂಕ್ನವರು ಅಪ್ರೂವಲ್ ಮಾಡಬೇಕು. ಅದನ್ನು ಇವರೇ ಹೋಗಿ ಕೇಳೋದಲ್ಲ. ಅದ್ರ ಬಗ್ಗೆ ಆರ್ ಬಿ ಐ ಭಾಳ ಸ್ಪಷ್ಟವಾಗಿ ನಿರ್ದೇಶನ ಹೇಳಿದೆ, ಅದನ್ನು ಕೂಡ ನಿಮ್ಗೆ ಓದಿ ಹೇಳ್ತೇನೆ. ಬ್ಯಾಂಕ್ ಅಪ್ರೂವ್ಡ್ ಲಿಮಿಟ್ ಏನಂತ ಇದೆ ಆಗಲೇ ಹೇಳಿದ್ನಲ್ಲ, ಎಂಟು ಪಾಯಿಂಟ್ ಐದು percent Karnataka bank, S B I ಬ್ಯಾಂಕದ್ದು ಒಂದು ಹತ್ತರಿಂದ ಒಂಬತ್ತರಿಂದ ಹನ್ನೊಂದು ಪರ್ಸೆಂಟ್ ಒಳಗಡೆ ಬೇರೆ ಬೇರೆ ರೀತಿ ಸಾಲಕ್ಕೆ ಐತೆ. ಆ ಬ್ಯಾಂಕ್ ಆಫ್ ಬರೋಡಕ್ಕೆ ಹನ್ನೊಂದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಐತೆ. ಅದ್ರಿಗೆ ಬಿಟ್ಟು ಜಾಸ್ತಿ ಕೇಳುವಂಗನೇ ಇಲ್ಲ ಇವರು, ಕೇಳಲೇಬಾರ್ದು. ಬಿ ಸಿ ನಿಯಮ ಇವ್ರೇನು ಬಿ ಸಿ ಬಿ ಸಿ ಅಂತ ಹೇಳ್ತಾರಲ್ಲ, ಬಿ ಸಿ ನಿಯಮದಲ್ಲಿನೇ ಇದೆ. ಇದನ್ನು ಅರ್ಥ ಮಾಡ್ಕೋಬೇಕು. ಈಗ ಇನ್ನು ಕೆಲವೊಬ್ಬರು ಕೇಳಿದ್ದಾರೆ, ಏ ಇದು ಆರ್ ಬಿ ಐ ರೂಲ್ಸ್ ಗೊತ್ತಲ್ಲ ನಿನಗಂತೇಳಿ. ಆರ್ ಬಿ ಐ ಪೂರ್ತಿಯಾಗಿ ಓದಿದ್ದೀನಿ ನಾನು. ಆರ್ ಬಿ ಐ ರೂಲ್ಸ್ ಏನಿದೆ ಪ್ರತಿಯೊಂದನ್ನು ಕೂಡ ಓದಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. R B I guidelines for loan recovery ಅಂತ ದಯವಿಟ್ಟು ಯಾರಾದರೂ ಗೂಗಲಲ್ಲಿ ಸರ್ಚ್ ಮಾಡಿರಿ. ಇದಕ್ಕೆ ಭಾಳ ಬುದ್ಧಿವಂತಿಕೆ ಏನು ಬೇಕಾಗಿಲ್ಲ. ಯಾರು ಕಲ್ತವ್ರಿದ್ದೀರಿ, ಯಾರಿಗೆ ಮೊಬೈಲಲ್ಲಿ ಕೂತ್ಕೊಂಡು ಗೂಗಲ್ ಕ್ರೋಮ್ ಇದೆ, ಅಲ್ಲಿ ಗೂಗಲ್ ಕ್ರೋಮಲ್ಲಿ bank recovery guidelines by R B I ಅಂತ ಹಾಕಿ, ಅಲ್ಲಿ ಬರ್ತದೆ. ಅದರಲ್ಲಿ ಹೇಳ್ತಾರೆ ಅವ್ರು, ಆರ್ ಬಿ ಐನೇ ಇದೆ. ನಾನು ಪ್ರಿಂಟೌಟ್ ತೊಗೊಂಡಿದ್ದೀನಿ, ಸಾಫ್ಟ್ ಕಾಪಿ ನಿಮಗೆ ಇದರಲ್ಲಿ ಗೂಗಲ್ ಸರ್ಚಲ್ಲಿ ಸಿಗ್ತದೆ. ಇದನ್ನು ಓದಿ ಹೇಳ್ತಾ ಇದ್ದೀನಿ ನಿಮಗೆ. ಕನ್ನಡದೊಳಗೆ, ಇಂಗ್ಲೀಷ್ ಒಳಗಿದೆ, ಕನ್ನಡದೊಳಗೆ ನಿಮಗೆ ಟ್ರಾನ್ಸ್ಲೇಟ್ ಮಾಡಿ ವಿವರಣೆ ಕೊಡ್ತಾ ಇದ್ದೀನಿ. ಅದರಲ್ಲಿ ಹೇಳ್ತಾರೆ ಅವರು, Borrowers must be told about the recovery agency details before the agent approaches them. ಅಂದರೆ ಆ ರಿಕವರಿ ಮಾಡೋಕೆ ಏನು ಬರ್ತಾರಲ್ಲ ನಿಮ್ಮ ಮನೆ ಬಾಗಿಲಿಗೆ, ಅವರು ಹೇಳಬೇಕು ನೀವು ನಾವು ಯಾವ ಬ್ಯಾಂಕ್ ನಿಂತ್ರ ಬಂದಿದ್ದೀವಿ ಅನ್ನೋದನ್ನು. ಬ್ಯಾಂಕು ಅವರಿಗೆ ಒಂದು ಅಥೆಂಟಿಕ್ ಐಡೆಂಟಿಟಿ ಕಾರ್ಡ್ ಕೊಡ್ತಾರೆ. ಅವರಿಗೆ ಬ್ಯಾಂಕ್ ನಿಂತ್ರ ಅಥರೈಸೇಷನ್ ಲೆಟರ್ ಕೊಡ್ತಾರೆ. ಅದನ್ನು ನಿಮಗೆ ತೋರಿಸ್ಬೇಕು ಮೊದಲು. ನೋಡ್ರಿ, ನಾವು ಈ ಬ್ಯಾಂಕ್ ನಿಂತ್ರ ಇಂತಿಂಥ ಬ್ಯಾಂಕ್ ನಿಂತ್ರ ಬಂದಿದ್ದೀವಿ ಅಂತ ಹೇಳಬೇಕು. ಇವ್ರು ಹೇಳೋದನ್ನೇ ಇಲ್ಲ. ಆನಂತರ banks agents must show an authorization letter and a copy of the bank's notice when meeting with the borrowers. Bank ನೋಟಿಸನ್ನು ತೋರಿಸ್ಬೇಕು ಅವರು. ಬ್ಯಾಂಕ್ ಸ್ಟೇಟ್ಮೆಂಟ್, ಇಲ್ಲಿವರೆಗೆ ನೀವು ಎಷ್ಟು ಕಟ್ಟಿದ್ದೀರಿ, ಎಷ್ಟು ಬಡ್ಡಿ ದರ, ಇನ್ನು ಎಷ್ಟು ಕಟ್ಟಬೇಕು, ಬ್ಯಾಂಕ್ ಸ್ಟೇಟ್ಮೆಂಟನ್ನು ತೋರಿಸ್ಬೇಕು. ಇವ್ರು ಯಾವತ್ತಿಗೂ ಕೂಡ ಬ್ಯಾಂಕ್ ಸ್ಟೇಟ್ಮೆಂಟ್ ತೋರಿಸೋದಿಲ್ಲ. ಆ ಇದ್ರೊಳಗೆ ನೋಟ್ಬುಕ್ ಒಳಗೆ ಆ ಎಣ್ಣೆ ಚೀಟಿ ಬರ್ಕೊಂಡಂಗೆ ಬರ್ದಿರ್ತಾರಲ್ಲ ಉದ್ರಿ ಬುಕ್, ಅದು ಅದು ಕಿರಾಣಿ ಬುಕ್ ಒಳಗಾದರೂ ಇನ್ನೂ ಚಂದ ಬರ್ದಿರ್ತಾರೆ ಅವರು. ಕಿರಾಣಿ ಅಂಗಡಿಯವರು ಭಾಳ ಚಂದಗೆ ನೀಟಾಗಿ ಬರ್ದಿರ್ತಾರೆ. ಇವರು ಒಂದು ಉದ್ರಿ ಚೀಟಿ ಬರ್ದಂಗೆ ಎಣ್ಣೆ ಚೀಟಿ ಬರ್ದಂಗೆ ಬಂದು ತೋರಿಸ್ತಾರೆ ಇಷ್ಟು ಇಷ್ಟು ಅಂತೇಳಿ. ಹಂಗೆ ಮಾಡುವಂಗಿಲ್ಲ ಆರ್ ಬಿ ಐ ಹೇಳ್ತೈತೆ. ಆನಂತರ fair practices, agents must follow fair practices. Fair practice ಅಂತ ಹೇಳಿದರೆ ಇವರು ಕೆಟ್ಟ ಕೆಟ್ಟದಾಗಿ ಬೈಯುವಂಗಿಲ್ಲ, ಅಂದರೆ ಬಹಳ ಸಜ್ಜನಿಕೆಯಿಂದ ವರ್ತನೆ ಮಾಡಬೇಕಾಗತ್ತೆ ಸಾಲ ತಗೊಂಡವ್ರ ಕಡೆಯಿಂದ. ಅದರಲ್ಲಿ ಹೇಳ್ತಾರೆ ಇವರು ಅಬ್ಯೂಸಿವ್ ಲ್ಯಾಂಗ್ವೇಜ್, ಕೆಟ್ಟ ಬೈಗಳನ್ನು ಉಪಯೋಗ ಮಾಡುವಂಗಿಲ್ಲ, ಇಂಟಿಮಿಡೇಷನ್, ಬೆದರಿಕೆ ಹಾಕೋಂಗಿಲ್ಲ, ನೀ ದುಡ್ಡು ಕೊಡಲಿಲ್ಲ ಅಂದ್ರೆ ನಿನಗೆ ಹಂಗೆ ಮಾಡ್ತೇನೆ ಹಿಂಗೆ ಮಾಡ್ತೇನೆ ಅಂತೇಳಿ. ಹರಾಸ್ಮೆಂಟ್ ಮಾಡುವಂಗಿಲ್ಲ, ಹಗಲೆಲ್ಲ ಫೋನ್ ಮಾಡಿ ಮನೆ ಕಡೆ ಬಂದು ಕಾಟ ಕೊಡೋದು ಅದನ್ನು ಮಾಡುವಂಗಿಲ್ಲ. ಫಿಸಿಕಲ್ ಹಾರ್ಮ್, ಹೊಡೆದು ಬಡ್ದು ಮಾಡಂಗಿಲ್ಲ. ನೂರಾರು ಜನರಿಗೆ ಹೊಡೆದಿದ್ದಾರೆ ಇವರು, ಸಾವಿರಾರು ಲಕ್ಷಾಂತರ ಜನಕ್ಕೆ ಹೊಡ್ಯಾಕೆ ಹೋಗಿದ್ದಾರೆ, ಕೆಟ್ಟ ಕೆಟ್ಟದಾಗ ಬೈದಿದ್ದಾರೆ ಇವರು ಧರ್ಮಸ್ಥಳ ಸಂಘದವರು. ಒಂದು ಸಾವಿರ ಅಡಿಯೋ ವಿಡಿಯೋ ಇದೆ, ನಿಮ್ಗೆ ಕಳಿಸ್ತೇನೆ ನಾನು, ಕೇಳಿ ಅದನ್ನ. Agents also cannot send inappropriate messages, ಕೆಟ್ಟ ಕೆಟ್ಟ ಮೆಸೇಜ್ಗಳನ್ನು ಮೊಬೈಲಲ್ಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕುವಂಗಿಲ್ಲ. ಆನಂತರ ಸಮಯ ಬೆಳಿಗ್ಗೆ ಎಂಟು ಗಂಟೆಯಿಂದ ಏಳು ಗಂಟೆವರೆಗೆ ಮಾತ್ರ ಅವರು ಕಲೆಕ್ಟ್ ಮಾಡಬೇಕು. ಇವರು ಬೆಳಿಗ್ಗೆ ಐದು ಗಂಟೆಗೆ ಹೋದಂಥ ಸಾವಿರಾರು ಉದಾಹರಣೆ ಇದೆ. ರಾತ್ರಿ ಒಂಬತ್ತು ಹತ್ತು ಗಂಟೆಗೆ ಹೋಗ್ತಾರೆ ಜಗಳ ತೆಗಿಯೋಕೆ ಮನೆ ಮುಂದೆ. ಆನಂತರ ಮೇಂಟೈನಿಂಗ್ ಕಾನ್ಫಿಡೆನ್ಷಿಯಾಲಿಟಿ, ಎಲ್ಲರ ಮುಂದೆ ಹೋಗಿ ನೀನು ಸಾಲಕ್ಕೂ ದುಡ್ಡು ಬಡ್ಡಿ ಕಟ್ಟು ಬಡ್ಡಿ ಕಟ್ಟು ಅನ್ನುವಂಗಿಲ್ಲ, ಅದು ಕಾನೂನು ಬಾಹಿರ ಅಂಥೇಳಿ ಸ್ವತಃ R B I, Reserve Bank of India ಹೇಳ್ತದೆ. ಇದ್ರಾಗ ಒಬ್ಬ ಮಹಾಶಯ ನನಗೆ ಪ್ರ ಮೆಸೇಜ್ ಹಾಕಿದ್ದ, ಏ ನಮ್ಮ ದಣಿಗಳು ಇದರಿಂತ್ರ ಕೊಟ್ಬಿಟ್ಟಾರ, ಆರ್ ಬಿ ಐ ಇಂತ್ರ ದುಡ್ಡು ತರಿಸಿದಾರೆ ಅಂತೇಳಿ. ಲೇ ಹುಚ್ಚು ತಮ್ಕೊಳ್ರೆ, ಅರ್ಥ ಮಾಡ್ಕೊಳ್ರಿ. ಆರ್ ಬಿ ಐ ಅಂದರೆ ಅದಕ್ಕೆ it is banker of the banks, ಅದು ಬ್ಯಾಂಕ್ಗಳಿಗೆ ಸಾಲ ಕೊಡುವಂತಹ ಬ್ಯಾಂಕ್ ಅದು. ಯಾರೋ ನಿಮ್ಮ ದಣಿ ಹೇಳಿದರು ಇನ್ಯಾರೋ ಹೇಳಿದರು ಅಂತ ಹೇಳಿ ದುಡ್ಡು ಕೊಡೋರ್ದಲ್ಲ, ಸ್ವಲ್ಪ ಹೋಗಿ ತಿಳ್ಕೊಳ್ರಿ. ನೂರ ಎಂಟು ನಿಯಮಗಳಿದಾವೆ ಯಾವ ರೀತಿ ಒಂದು ಬ್ಯಾಂಕಿಗೆ ಅದು ದುಡ್ಡು ರಿಲೀಸ್ ಮಾಡ್ಬೇಕಂತ ಹೇಳಿದ್ರು ಕೂಡ ಅದರ ಅಗತ್ಯಕ್ಕೆ ತಕ್ಕಂತೆ ದುಡ್ಡನ್ನು ರಿಲೀಸ್ ಮಾಡ್ತಾರೆ. ಸ್ವಲ್ಪ ಅರ್ಥ ಮಾಡಿಕೊಂಡು ಮಾತಾಡೋದು ಕಲೀರಿ. ಇದು ಆರ್ ಬಿ ಐದ ನಿಯಮಗಳು ಇಷ್ಟಿದಾವು. ಆ ನಂತರ ಇನ್ನು ಕೆಲವೊಬ್ಬರು ಕೇಳ್ತಾರೆ, ಸರ್ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾರೆ ಅಂತೇಳಿ. ನಾನು ಭಾಳ ಸ್ಪಷ್ಟವಾಗಿ ಇದನ್ನ ಹೇಳ್ತಾ ಇದ್ದೀನಿ.
ಪೊಲೀಸರು ದುಡ್ಡು ವಸೂಲಿ ಮಾಡುವಂಥದ್ದು, ಬಡ್ಡಿ ಕಟ್ಟಿಸ್ಕೊಳ್ಳುವಂಥ ಏಜೆಂಟರು ಅಲ್ಲ. ಇದನ್ನು ನಾನು ಮಾತ್ರ ಹೇಳ್ತಾ ಇಲ್ಲ, ಈ ರಾಜ್ಯದ ಹೈಕೋರ್ಟ್ ಹೇಳಿದೆ, ಈ ದೇಶದ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ಬ್ಯಾಂಕಿನ ಲೋನನ್ನು ಬಡ್ಡಿಯನ್ನು ಕಟ್ಟಿಸ್ಕೊಳ್ಳುವಂಥ ಕೆಲಸ ಪೊಲೀಸರು ಮಾಡತಕ್ಕದ್ದಲ್ಲ. ಅದು ಮಾಡಿದರೆ ಪೊಲೀಸರದು ತಪ್ಪಾಗುತ್ತೆ, ಅದು ಅಪರಾಧ, ಪೊಲೀಸರು ಮಾಡುವಂಥ ಅಪರಾಧ ಆಗುತ್ತೆ ಅಂತ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಇದನ್ನು ಕೂಡ ಇದರದ ರೂಲ್ಸ್ ಆ್ಯಂಡ್ ನಿಯಮಗಳು ಎಲ್ಲವೂ ಕೂಡ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಎಲ್ಲ ನಿಮ್ಮ ಮೊಬೈಲ್ ಮುಂದೆ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದನ್ನೆಲ್ಲ ದಯವಿಟ್ಟು ನೋಡ್ಕೊಳ್ರಿ, ಅಥವಾ ನೀವು ಕೂಡ ಮಾಡಬಹುದು ಇದನ್ನು. ನನ್ನ ಅಷ್ಟು ಇಷ್ಟ ಅಲ್ಲ, ವೆಬ್ಸೈಟಲ್ಲಿ ಕೂಡ ಇದೆ. ಇವು ಪೋ ಯಾರಾದರೂ ಪೊಲೀಸರು ಇದರೊಳಗೆ ಇನ್ನೊಂದು ಹೇಳ್ತಾರೆ, ಇದರೊಳಗೆ ಏನೋ ಆರ್ ಬಿ ಐ ರೂಲ್ಸಲ್ಲಿ ಇನ್ನೊಂದು ಹೇಳ್ತಾರೆ, ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಯಾರಾದರೂ ನಿಮಗೆ ಹಿಂಸೆ ಕೊಟ್ಟರೆ ನೀವು ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೋದು, ದೂರನ್ನು ದಾಖಲು ಮಾಡ್ಬೋದು. ನಿಮಗೆ ಹಿಂಸೆ ಕೊಟ್ಟರೆ, ಮನೆಗೆ ಬಂದು ಜಗಳ ತೆಗೆದ್ರೆ ನೀವು ಅವ್ರ ಮೇಲೆ ದೂರು ದಾಖಲು ಮಾಡಬಹುದು. ದೂರು ದಾಖಲು ಅದು ಕ್ಲಿಯರೆನ್ಸ್ ಆಗುವವರೆಗೆ, ಇತ್ಯರ್ಥ ಆಗುವವರೆಗೆ ಅವರು ನಿಮ್ಮ ಮನೆಗೆ ಬಂದು ಸಾಲ ಕೇಳುವಂಗಿಲ್ಲ. ಇಲ್ಲಿ ಅನೇಕ ಬ್ಯಾಂಕಿನ ಮೇಲೆ ಇದನ್ನಾಗಿದೆ, ಏನೋ ಕ್ರಮ ತಗೊಂಡಿದ್ದಾರೆ, ಸಾಕಷ್ಟು ಬ್ಯಾಂಕ್ಗಳ ಮೇಲೆ ಕೂಡ ಕ್ರಮ ಕೈಗೊಂಡಿದ್ದಾರೆ. ಆ ಕೆಲವೊಬ್ಬರು ಬೇಕು ಬೇಕಂತಲೇ ಇದ್ರ ಬಗ್ಗೆ ಫೇಸ್ಬುಕ್ನಲ್ಲಿ ಕೆಟ್ಟ ಕೆಟ್ಟದಾಗಿ ಬೈದವ್ರ ಮೇಲೇನೂ ಕೂಡ ಕ್ರಮ ಕೈಗೊಂಡಂಥ ಉದಾಹರಣೆ ಇದೆ. ಹೀಗಾಗಿ ಪೊಲೀಸರ ಬಗ್ಗೆ ಹೆದರ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಪೊಲೀಸ್ ಇಲಾಖೆಗೂ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ, ನಿಮಗೇನ್ರಿ ಗೊತ್ತು, ಅವ್ರು ದೊಡ್ಡ ಧರ್ಮದ ಕೆಲಸ ಮಾಡ್ತಾರೆ, ಆ ನಮ್ಮ ಧರ್ಮದ ಬಗ್ಗೆ ಯಾಕ್ರಿ ನೀವು ಮಾತಾಡ್ತೀರಿ? ಆ ನೂರಾರು ಸಾವಿರಾರು ಜನಕ್ಕೆ ಅವರು ಊಟಕ್ಕೆ ಹಾಕ್ತಾರೆ, ಅವರು ಯೋಗ್ಯತೆ ಬಗ್ಗೆ ನಿಮ್ಗೇನ್ರಿ ಯೋಗ್ಯತೆ ಐತೆ ಅಂತ ಹೇಳಿ. ಯಜಮಾನ್ರೇ, ತಾವು ದೊಡ್ಡವರಿದ್ದೀರಿ, ನಿಮ್ಗೆ ಮರ್ಯಾದೆ ಕೊಟ್ಟು ಗೌರವ ಕೊಟ್ಟು ನಿಮ್ಮ ಪ್ರಶ್ನೆಗಳನ್ನು ನಾನು ಸ್ವಾಗತಿಸ್ತೇನೆ. ಆದರೆ ಒಂದು ತಿಳ್ಕೊಳ್ರಿ, ಇವರು ಅಕ್ಕಿ ಅನ್ನ ಕೊಟ್ಟಿದ್ದಾರೆ, ಒಂದು ರೂಪಾಯಿ ನೀವು ಒಂದು ಒಂದು ಅಕ್ಕಿ ಕಾಳನ್ನು ಕೂಡ ಇವ್ರ ಮನೆಯಿಂದ ಕೊಟ್ಟಂಥವ್ರಲ್ಲ. ಆನಂತರ ನಮ್ಮ ಈ ರಾಜ್ಯದಲ್ಲೊಳಗೆ ಸಾಕಷ್ಟು ದೇವಸ್ಥಾನಗಳು, ಶೃಂಗೇರಿ ಮಠ ಐತೆ, ಹೊರನಾಡು ಮಠ, ಕೊಲ್ಲೂರು ಮೂಕಾಂಬಿಕೆ, ಕುಕ್ಕೆ ಸುಬ್ರಹ್ಮಣ್ಯ. ನಮ್ಮ ಉತ್ತರ ಕರ್ನಾಟಕಕ್ಕೆ ಬರ್ರಿ, ನೂರಾರು ಮಠಗಳಿದೆ, ಎಲ್ಲ ಜಾತಿಯ ಮಠಗಳಿದೆ, ಎಲ್ಲರೂ ಕೂಡ ಅನ್ನದಾಸೋಹ ಮಾಡ್ತಾರೆ. ಸ್ವತಃ ನಾನು ಕೂಡ ನಾಗನೂರು ಮಠದಲ್ಲಿ ಕಲ್ತಂತ ನಾನು ಅಲ್ಲಿನೇ ಕಲ್ತಂಥವರು ನಮಗೂ ಅನ್ನ ಹಾಕಿದ್ದಾರೆ, ಅವರು ಅಭ್ಯಾಸನೂ ಹೇಳ್ಕೊಟ್ಟಿದ್ದಾರೆ, ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಇದುವರೆಗೂ ಕೂಡ ಒಂದು ರೂಪಾಯಿ ಬಡ್ಡಿ ದಂಧೆ ಮಾಡಿಲ್ಲ ಅವರು. ಇದುವರೆಗೂ ಕೂಡ ಅದನ್ನು ವೆಬ್ಸೈಟ್ ಒಳಗೆ ಹಾಕಿ ನಾವು ದಾಸೋಹ ಮಾಡ್ತಾಯಿದ್ದೀವಿ, ವೆಬ್ಸೈಟ್ ಒಳಗೆ ಹಾಕಿ ಟಿ ವಿ ಒಳಗೆ ತೋರಿಸಿ ಪ್ರಚಾರ ತಗೊಂಡು ಮೀಟರ್ ಬಡ್ಡಿ ದಂಧೆ, ಅಕ್ರಮ ಬಡ್ಡಿ ದಂಧೆ ಯಾರು ಕೂಡ ಮಾಡ್ತಾ ಇಲ್ಲ. ಸಿರಿಗೆರೆ ಮಠ ಇರ್ಬೋದು, ಸಿದ್ಧಗಂಗಾ ಮಠ, ಸುತ್ತೂರು ಮಠ, ಬಾಲಗಂಗಾಧರ ಸ್ವಾಮೀಜಿಗಳ ಮಠ ಹೋಗಿ ನೋಡ್ರಿ, ಅಲ್ಲಿ ಶಿಕ್ಷಣಕ್ಕೆ ಅವರು ಶಿಕ್ಷಣನೂ ಕೊಡ್ತಾರೆ, ಅಂದರೆ ಅಕ್ಷರ ದಾಸೋಹನೂ ಮಾಡ್ತಾರೆ, ಅನ್ನ ದಾಸೋಹನೂ ಕೂಡ ಮಾಡ್ತಾರೆ. ನಾಗನೂರು ಮಠ, ಕೊಪ್ಪಳದ ಗವಿಸಿದ್ದೇಶ್ವರ ಮಠ, ಯಾದಗಿರಿ, ಕಲಬುರಗಿ ಒಳಗಡೆ ಸಾಕಷ್ಟು ಮಠಗಳಿದೆ, ಕನಕಪೀಠದ ಮಠ ಇದೆ.
ಎಲ್ಲ ವರ್ಗಗಳ ಮಠಗಳು ಕೂಡ ನಾವು ಅನ್ನ ಹಾಕ್ತೀವಿ ಅಂತೇಳಿ ಮೀಟರ್ ಬಡ್ಡಿ ದಂಧೆ ಮಾಡೋದಿಲ್ಲ. ಆನಂತರ ಇದನ್ನು ಕೇಳಿ ನೀವು, ಇದನ್ನು ಈ ಪುಸ್ತಕ ಇದನ್ನು ತೋರಿಸ್ತಾ ಇದ್ದೀನಿ, ಇವರು ಮಾಡಿದಂತಹ ಕರ್ಮಕಾಂಡಗಳು, ಇದರಲ್ಲಿ ಎಲ್ಲ ದಾಖಲೆಗಳು ಕೂಡ ಇದೆ. ಎಲ್ಲ ದಾಖಲೆ ದಾಖಲೆ ಸಮೇತ ಹೇಳಿದ್ದಾರೆ ಅವರು. ನಾಗರಿಕ ಸೇವಾ ಟ್ರಸ್ಟ್ನಲ್ಲಿ ರಂಜನ್ ರಾಯ್ ಎರಡೂರು ಅಂತೇಳಿ ಮತ್ತು ಸೋಮನಾಥ್ ನಾಯಕರ ಟೀಮ್ ಏನಿದೆ ಅವರ ಎಲ್ಲ ದಾಖಲೆಗಳನ್ನು ಕೂಡ ಹೊರಗಡೆ ತೆಗೆದಿದ್ದಾರೆ. ಆ ಧರ್ಮದ ಕಾರ್ಯ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿನ ಮುಂದಿಟ್ಟು ಎಷ್ಟು ಸರ್ಕಾರಿ ಜಮೀನನ್ನು ಹೊಡ್ಕೊಂಡಿದ್ದಾರೆ, ಎಷ್ಟು ದಲಿತರ ಜಮೀನನ್ನು ಕಬಳಿಸ್ಕೊಂಡಿದ್ದಾರೆ, ದಲಿತರ ನೀರನ್ನು ಕಟ್ ಮಾಡಿದ್ದಾರೆ, ಆ ದಲಿತರ ಮನೆಗೆ ಬರುವಂಥ ನೀರು ಕಟ್ ಮಾಡಿ ತಮ್ಮ ಹೊಲಕ್ಕೆ ತಮ್ಮ ಫಾರ್ಮ್ ಹೌಸಿಗೆ ಬಳಸ್ಕೊಂಡ್ರು. ಅದನ್ನೆಲ್ಲವನ್ನು ಕೂಡ ದಾಖಲೆ ಸಮೇತ ಬಯಲಾದ ಹೆಗ್ಗಡೆ ಕರ್ಮಕಾಂಡ. ಆ ಮುನ್ನೂರ ಮೂವತ್ತ್ನಾಲ್ಕು ಕೇಸಿದೆ ಅವ್ರ ಮೇಲೆ. ಅದರ ಎಷ್ಟು ಕೋರ್ಟಲ್ಲಿ ತಹಶೀಲ್ದಾರು, ಎ ಸಿ, ಡಿ ಸಿ ಅವ್ರ ಮೇಲೆಲ್ಲ ಲೆಕ್ಕ ಹಾಕಿದರೆ ಒಂದು ಸಾವಿರಕ್ಕಿಂತನೂ ಕೂಡ ಹೆಚ್ಚಿನ ಕೇಸ್ಗಳು ಇವ್ರ ಮೇಲಿದೆ. ಧರ್ಮದ ಬಗ್ಗೆ ಮಾತಾಡಿದ್ರಿ ನೀವು, ನಿಮ್ಮ ಧರ್ಮ ನಮ್ಮ ಧರ್ಮ ಅಂಥೇಳಿ. ಇವರು ಏನು ಹೇಳಿದ್ದಾರೆ ಅನ್ನೋದು ನಿಮ್ಗೆ ಅದನ್ನು ತೋರಿಸ್ಬಿಡ್ತೀನಿ. ಸುಪ್ರೀಂ ಕೋರ್ಟಿಗೆ ಕೊಟ್ಟಂಥವ್ರು ಇವರು, ಹೆಗ್ಗಡೆ ಕುಟುಂಬದವರು. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸುಪ್ರೀಂ ಕೋರ್ಟಿಗೆ ಕೊಟ್ಟಿದ್ದು. ನಿಮ್ಗೆ ಬೇಕಂತ ಹೇಳಿದ್ರೆ ನಿಮ್ಗೆ ಕಳಿಸ್ತೇನೆ, ಪಿ ಡಿ ಎಫ್ ಮಾಡಿ ಕಳಿಸ್ಕೊಡ್ತೇನೆ ನಿಮ್ಗೆ ಅದನ್ನು. ಏನು ಹೇಳಿದಾರೆ ಅಂತ ಹೇಳಿದರೆ, ಇದು ಮಂಜುನಾಥ ಸ್ವಾಮಿ ದೇವಸ್ಥಾನ ಹಿಂದೂಗಳದ್ದೇ ಅಲ್ಲ, ಅದು ನಾವು ಹೆಗ್ಗಡೆ ಅನ್ನುವಂತಹ ಜೈನರ ಆಸ್ತಿ, ಅದೊಂದು ಇನ್ಸ್ಟಿಟ್ಯೂಷನ್, ಜೈನರ ಆಸ್ತಿ, ಹಿಂದೂಗಳದ್ದು ಅದಕ್ಕೆ ಸಂಬಂಧನೇ ಇಲ್ಲ ಅಂತ ಅವ್ರು ಹೇಳ್ತಾರೆ. ನೀವು ಹೇಳ್ತಾ ಇದ್ದೀರಿ ನಮ್ಮ ಧರ್ಮದವರು ಅಂತ ಹೇಳ್ತಾ ಇದ್ದೀರಿ. ಧರ್ಮ ಎಲ್ಲಿಂದ ಬಂತ್ರಿ? ಇಲ್ಲಿ ನಾವು ಕೇಳ್ತಾ ಇರೋದು ಅವ್ರು ಮಾಡ್ತಾ ಇರುವಂಥ ಅಕ್ರಮ. ಆ ವೇದವಲ್ಲಿ ಅತ್ಯಾಚಾರ ಕೊಲೆ ಪ್ರಕರಣ ಅವ್ರ ತಲೆ ಮೇಲೆ ಐತೆ, ಪದ್ಮಲತಾ ಪ್ರಕರಣ ಅವ್ರ ತಲೆ ಮೇಲೆ ಐತೆ, ಸೌಜನ್ಯ ಪ್ರಕರಣ ಅವ್ರ ತಲೆ ಮೇಲೆ ಐತೆ, ಆನೆ ಮಾವುತನ ಕೇಸು ಮೊನ್ನೆ ಹೈಕೋರ್ಟ್ ಆರ್ಡರ್ ಮಾಡಿದೆ, ಅದ್ರ ವರದಿ ಪೂರ್ತಿ ತಗೊಳ್ಳಿ ಅಂತ ಹೇಳಿ. ಇಷ್ಟೆಲ್ಲ ಹಗ ಕೊಲೆ ಅತ್ಯಾಚಾರದ ಹಗರಣ ಅವ್ರ ತಲೆ ಮೇಲೆ ಐತೆ. ಧರ್ಮದ ಬಗ್ಗೆ ದಯವಿಟ್ಟು ಸ್ವಲ್ಪ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ರಿ ಯಜಮಾನ್ರೆ. ಹಾಂ, ಎಲ್ಲರೂ ನಾವೆಲ್ಲ ದೇವ್ರು ನಂಬವ್ರೆ, ನಾವು ಕೂಡ ಮಂಜುನಾಥ ಸ್ವಾಮಿ ಭಕ್ತರು, ಈಶ್ವರ ನಮ್ಮ ಮನೆ ದೇವರು, ಅದು ತಮ್ಗೆ ಗೊತ್ತಿರಲಿ. ಈಗ ಒಂದು ಪ್ರಶ್ನೆ ಬರ್ತದೆ, ಏನಂತ ಹೇಳಿದರೆ, ಹೌದಪ್ಪ ಇಷ್ಟೆಲ್ಲ ಮಾತಾಡ್ತೀರಿ, ಮತ್ತು ನಮಗೆ ಸಾಲ ಬೇಕಂದ್ರೆ ಕೊಡೋರು ಯಾರು, ನೀವು ಕೊಡ್ತೀರೇನೋ ಅಂತ ಕೇಳ್ತಾ ಇದ್ದಾರೆ. ಭಾಳ ಸರಿಯಾದ ಪ್ರಶ್ನೆ ಅದು. ನಮಗೆ ಸಾಲ ಬೇಕಂತ ಹೇಳಿದರೆ ಯಾರು ಕೊಡೋರಪ್ಪ, ನೀವು ಕೊಡ್ತೀರಾ? ಹಾಂ, ನಮ್ಗೆ ಸಾಲ ಬೇಕು, ಮನೆ ಕಟ್ಟಾಕಬೇಕು, ಅದಕ್ಕೆ ಬೇಕು, ಇದಕ್ಕೆ ಬೇಕು ಸಾಲ, ನೀವು ಕೊಡ್ತೀರೇನಪ್ಪ ಅಂತ ಕೇಳ್ತಾರೆ. ಅದಕ್ಕೇನು ಉತ್ತರ ಕೊಡಬೇಕು, ನೀವು ಹೇಳ್ರಿ ಅಂತ ಹೇಳ್ತಾರೆ. ಎರಡು ದಾರಿ ಅದಾವೆ. ಈಗ ಆಲ್ರೆಡಿ ನಾವು ತಜ್ಞರ ಜೊತೆಗೂ ಕೂಡ ಮಾತಾಡಿ ಅದಕ್ಕೆ ಪರ್ಯಾಯ ವ್ಯವಸ್ಥೆ ಈ ನಾಗರಿಕ ಸೇವಾ ಟ್ರಸ್ಟ್ ಅವರು ಕೂಡ ಮಾಡಿದ್ದಾರೆ. ಆನಂತರ ಅನೇಕ ಈ ಪ್ರತಿ ಜಿಲ್ಲೆ, ಹೋಬಳಿ ಮಟ್ಟ, ತಾಲೂಕು ಮಟ್ಟದಲ್ಲಿ ಫೈನಾನ್ಸ್ ಕಾರ್ಪೊರೇಷನ್ಗಳಿದೆ, ಕೋಆಪರೇಟಿವ್ ಸೊಸೈಟಿ ಇದೆ. ಇವ್ರು ಇರೋದಕ್ಕೆ ಯಾರನ್ನೂ ಕೂಡ ಅವರು ಬರೋದಕ್ಕೆ ಬಿಡೋದಿಲ್ಲ.
ಈ ಜಾಲಿ ಕಂಟಿ ಇದ್ದಂಗೆ ಇದು, ಇದು ಬೇರೆ ಯಾರನ್ನೂ ಬೆಳಕ್ ಬೀಳೋದಿಲ್ಲ. ಈ ಸಂಘಗಳ, ಈ ಧರ್ಮಸ್ಥಳ ಸಂಘ ಇದೆಯಲ್ಲ, ಜಾಲಿ ಕಂಟಿ ಇದ್ದಂಗೆ ಇದು, ಮುಳ್ಳಿನ ಕಂಟಿ ಇದ್ದಂಗೆ. ಅದರಿಂದ ಯಾರಿಗೂ ಪ್ರಯೋಜನ ಆಗೋದಿಲ್ಲ. ಎಲ್ಲಿ ಜಾಲಿ ಕಂಟಿ ಇರ್ತೈತೆ ಅಲ್ಲಿ ಯಾ ಏನು ಬೆಳಕ್ ಬಿಡೋದಿಲ್ಲ. ಸಾಕಷ್ಟು ಸೊ ಕೋಆಪರೇಟಿವ್ ಸೊಸೈಟಿ ಅದಾವು, ಅಲ್ಲಿಂದ ದಯವಿಟ್ಟು ತಗೊಳ್ಳಿ. ಒಂದಿಷ್ಟು ಡಾಕ್ಯುಮೆಂಟ್ ಬೇಕು, ಅದನ್ನು ಕೊಡಲೇಬೇಕು ನೀವು. ಹಾಂ, ಇವರು ಕೂಡ ಡಾಕ್ಯುಮೆಂಟ್ ಎಲ್ಲ ನೀವು ಒಂದು ದಿನದ ಸುಖಕ್ಕೆ ಒಂದು ದಿನಕ್ಕೆ ಏನೋ ಒಂದು ಐವತ್ತು ಸಾವಿರ ಕೊಟ್ಟರು, ಲಕ್ಷ ಕೊಟ್ಟರು ಅಂತೇಳಿ ಇಡೀ ಜೀವನ ನೀವು ನಿಮ್ಮ ಮಕ್ಕಳು ಕೂಡ ಅವ್ರು ಜೀತ ಮಾಡುವಂಥ ಪರಿಸ್ಥಿತಿಗೆ ತಗೊಳಕ್ಕೆ ಹೋಗಬೇಡಿ. ಎರಡನೇದ್ದು, ಇಡೀ ಎಲ್ಲ ಗ್ರಾಮದ ಯುವಕರಿಗೆ ನಾನು ಹೇಳ್ತಾ ಇದ್ದೀನಿ, ಇವ್ರೇನು ಬಿ ಸಿ ನಾವು ಬ್ಯಾಂಕ್ನಿಂದ ಕೊಡಿಸ್ತೀವಿ ಅಂತ ಹೇಳ್ತಾರಲ್ಲ, ಬ್ಯಾಂಕಿನಿಂದ ಬಿ ಸಿ ಪಾಲಿಸಿ ಮುಖಾಂತರ ಅವರಿಷ್ಟೇ ದೊಡ್ಡ ದೊಡ್ಡ ಧರ್ಮಸ್ಥಳದ ಧರ್ಮದರ್ಶಿಗಳು ಅಥವಾ ದೊಡ್ಡ ದೊಡ್ಡ ದೇವಸ್ಥಾನದವರು ಅಥವಾ ಎಂ ಪಿಗಳೇ ಕೊಡಿಸ್ಬೇಕು, ಮಿನಿಸ್ಟರ್ ಏನೇ ಕೊಡಿಸ್ಬೇಕು ಅಂತಲ್ಲ, ಜನಸಾಮಾನ್ಯರು ಕೂಡ ಬಿ ಸಿ ಯೋಜನೆಯಿಂದ ಒಂದು ಅದ್ಭುತ ಯೋಜನೆ ಬ್ಯಾಂಕಿನವರು ಮಾಡಿದಂಥ ನಾವು ಬ್ಯಾಂಕ್ಗಳಿಗೆ ಅಪ್ರಿಷಿಯೇಟ್ ಮಾಡಬೇಕು, ಆರ್ ಬಿ ಐಗೆ ಅಪ್ರಿಷಿಯೇಟ್ ಮಾಡಬೇಕು. ಒಳ್ಳೆ ಯೋಜನೆ ಅದು. ಜನಸಾಮಾನ್ಯರು ಕೂಡ ನೀವು ಅದನ್ನು ಜನಗಳಿಗೆ ಸಾಲವನ್ನು ಕೊಡಿಸ್ಬೋದು. ಯಾರ್ಯಾರು ಕೊಡಿಸ್ಬೋದು ಅಂತ ಹೇಳಿದರೆ retired bank employee, ex service man, retired government employee, retired ಟೀಚರ್ಗಳು ಕೊಡ್ಬೋದು. ಆನಂತರ ಇಂಡಿವಿಜುವಲ್ ಕಿರಾಣಿ ಅಂಗಡಿ ಓನರ್ಗಳು ಕೊಡ್ಬೋದು. ಆನಂತರ ಅಥರೈಸ್ಡ್ ಪೋಸ್ಟ್ ಆಫೀಸ್, ಆನಂತರ ಪಿಗ್ಮಿ ಕಲೆಕ್ಟ್ ಮಾಡೋರು ಕೊಡಿಸ್ಬೋದು. ಆನಂತರ ಬ್ಯಾಂಕ್ ಯಾರು ಸೂಟೇಬಲ್ ಅಂತ ಹೇಳಿದ್ರೆ ಅವ್ರು ಕೊಡ್ಬೋದು. ಆದರೆ ಕರ್ನಾಟಕದೊಳಗೆ ಲಾಗು ಆಗ್ತಾ ಇಲ್ಲ. ಯಾಕಂದರೆ ಇವರು ಭಾಳ ಕಟ್ಟಪ್ಪಣೆ ಮಾಡಿಬಿಟ್ಟಿದ್ದಾರೆ ಆ ಬ್ಯಾಂಕ್ಗಳಿಗೆ. ಏ ಬೇರೆಯವ್ರು ಕೊಡಬೇಡ್ರಿ, ನಾವು ಇಷ್ಟೇ ಇದು ಮಾಡ್ತೀವಿ, ಬೇರೆಯವ್ರಿಗೆ ಏಜೆನ್ಸಿ ಲೈಸೆನ್ಸ್ ಕೊಡಬೇಡ್ರಿ ಅಂತೇಳಿ. ಲೈಸೆನ್ಸ್ ಯಾರು ಬೇಕಾದರೂ ತೊಗೋಬೋದು. ದಯವಿಟ್ಟು ಬಿ ಸಿ ಪಾಲಿಸಿಯನ್ನು ಓದಿ. ನಿರುದ್ಯೋಗಿ ಯುವಕರು ಯಾರಿದ್ದಾರೆ, ನಿಮಗೊಂದು ಪಾರ್ಟ್ ಟೈಮ್ ಜಾಬ್ ಆಗುತ್ತದು, ನೀವು ಮಾಡ್ಬೋದು ಅದನ್ನು. ನೀವು ಯಾಕೆ ದಯವಿಟ್ಟು ನಿಮ್ಮ ಊರಿನಲ್ಲಿರೋ ಸಂಸ್ಥೆಗಳನ್ನು, ನಿಮ್ಮ ಜಿಲ್ಲೆಯಲ್ಲಿರುವಂಥ ಸಂಸ್ಥೆಗಳನ್ನು ಬೆಳೆಸಿ, ನಿಮ್ಮ ಈ ಊರಿನ ಯುವಕರಿಗೆ ಬೆಳೆಸಿ. ಆ ಇವ್ರೇನೋ ದೊಡ್ಡದಾಗಿ ಹೇಳ್ಕೊಂಡು ನಾವು ಸಾವಿರಾರು ಕೋಟಿ ತಗೊಂಡು ಬಂದುಬಿಟ್ವಿ ಅಂತಂದು ಹೇಳೋರು, ಆ ಮೀಟರ್ ಬಡ್ಡಿ ವಸೂಲಿ ಮಾಡೋರ್ಗೆ ಯಾಕೆ ನೀವು ಬೆಳೆಸ್ತೀರಿ? ಜಾಲಿ ಕಂಟಿ ಅದು, ಯಾರನ್ನೂ ಬೆಳ್ಸಕ್ಕೆ ಕೊಡೋದಿಲ್ಲ. ಇದನ್ನು ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇಷ್ಟು ತಮ್ಮ ಮುಂದೆ ಹೇಳೋದಿತ್ತು, ಇನ್ನೂ ಹೇಳೋದು ಸಾಕಷ್ಟಿದೆ. ಈ ಸೇವಾ ಪ್ರತಿನಿಧಿಗಳು ಭಾಳಷ್ಟು ನೊಂದ್ಕೊಂಡಿದ್ದಾರೆ, ಅವರು ಕೂಡ ನಮಗೆ ಫೋನ್ ಮಾಡ್ತಾ ಇದ್ದಾರೆ. ಸ್ವಲ್ಪ ದಿನದಲ್ಲೇ ಅದ್ರ ಬಗ್ಗೆ ಇನ್ನೂ ಮಾಹಿತಿಯನ್ನು ಕೊಡ್ತೀನಿ. ಇಲ್ಲಿ ಹೇಳಿದ್ದ ಎಲ್ಲವೂ ಕೂಡ ದಾಖಲೆ ಮುಖಾಂತರನೇ ನಾನು ಹೇಳ್ತಾ ಇದ್ದೀನಿ. ಯಾರನ್ನೋ ಅವಮಾನ ಮಾಡ್ಬೇಕಂತಲ್ಲ, ನನ್ನನ್ನು ಅವಮಾನ ಮಾಡಬೇಕಾದ್ರೆ ಬೇಕಾದ್ರೆ ನೀವು ಮಾಡ್ಕೋಬಹುದು. ಯಾಕಂತ ಹೇಳಿದರೆ ಮಿಸ್ಟರ್ ಬೀನ್ ಹೇಳಿದ್ದಾರೆ, ಮತ್ತು ಚಾರ್ಲಿ ಚಾಪ್ಲಿನ್ ಕೂಡ ಹೇಳಿದ್ದ, ನನ್ನನ್ನು ಅವಮಾನ ಮಾಡೋದು ನಿಶ್ಚಿಂತೆ ಅಂತ ಅವಮಾನ ಮಾಡಿ, ನಾನು ಯಾರ ಮೇಲೂ ಕೂಡ ಕೇಸ್ ಹಾಕೋದಿಲ್ಲ. ನನ್ನ ಟೀಕೆ ಮಾಡೋರು ಮಾಡ್ಬೋದು, ಅವಮಾನ ಮಾಡೋರು ಮಾಡ್ಬೋದು. ಆದರೆ ಆಮೇಲೆ ಇನ್ನೊಬ್ಬವನು ಹುಟ್ಕೊಂಡಿದ್ದಾನೀಗ, ಏನಂತಂದರೆ ನನ್ನ ಹತ್ರ ಪ್ರೂಫ್ ಐತೆ, ಧರ್ಮಸ್ಥಳ ಸಂಘದ ಬಡ್ಡಿ ಇದು ಮೋಸ ಅಲ್ಲ, ಗಿರೀಶ್ ಮಟ್ಟಣ್ಣವರನ್ನು ಒಬ್ಬ ತಿಳಿಗೇಡಿ ಏನೇನೋ ಮಾತಾಡ್ತಾ ಇದ್ದಾನೆ ಅಂಥೇಳಿ, ನನ್ನ ಹತ್ರ ಪ್ರೂಫ್ ಐತೆ, ಅಕ್ರಮನೇ ಆಗಿಲ್ಲ, ಮೋಸನೇ ಅಲ್ಲ ಅಂಥೇಳಿ. ಇವನು ಹೋಗಿ ನೂರಾರು ಜನ ಸಾವಿರಾರು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇಡೀ ರಾಜ್ಯದೊಳಗಡೆ. ನಾನೇ ಹೇಳ್ತೇನೆ, ಶೃಂಗೇರಿಯಲ್ಲಿ ಒಂದು ಆರು ತಿಂಗಳ ಹಿಂದೆ, ಆರು ತಿಂಗಳ ನಂತರ ಒಂದು ಮೂರು ಹೆಣ ಬಿದ್ದು ಅಲ್ಲಿ. ಒಬ್ಬರು ಸುತ್ಕೊ ಒಬ್ಬನು ಸುಟ್ಕೊಂಡ, ಇನ್ನೊಬ್ಬಳು ಹೆಣ್ಮಗಳು ಆತ್ಮಹತ್ಯೆ ಮಾಡಿಕೊಂಡ್ಳು. ಆ ಕೇಸಲ್ಲಿ ಇದೇ ಧರ್ಮಸ್ಥಳದ ಏನು ಸೇವಾ ಪ್ರತಿನಿಧಿ ಅಂತ ವಸೂಲಿ ಮಾಡೋಕ್ಕೆ ಬರ್ತಾರಲ್ಲ, ಅವ್ರ ಮೇಲೇ ಎಫ್ I R ಆಗಿದೆ. ಶೃಂಗೇರಿ ಒಳಗೆ ಹೋಗಿ ನೋಡು. ಹಾಂ, ಆ ಬಳಿಕ ಸಾವಿರಾರು ಜನ ಮನೆ ಮಠ ಬಿಟ್ಕೊಂಡಿದ್ದಾರೆ, ಕಳ್ಕೊಂಡಿದ್ದಾರೆ. ಅವ್ರ ಮನೆಗೆ ಹೋಗು, ಹೋಗಿ ಹೇಳು ನನ್ನ ಹತ್ರ ಪ್ರೂಫ್ ಐತೆ, ಇದು ಮೋಸ ಆಟದ ಅಲ್ಲ ಅಂಥೇಳಿ. ಯಾರ ಮನೆಯೊಳಗೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಲ್ಲ, ಸುಸೈಡ್ ಮಾಡ್ಕೊಂಡ್ರಲ್ಲ, ನೇಣು ಹಾಕ್ಕೊಂಡಿದ್ದಾರಲ್ಲ, ಅವ್ರ ಮನೆಗೆ ಹೋಗಿ ಈಗ ನಿಮ್ಮ ನನ್ನ ಹತ್ರ ಪ್ರೂಫ್ ಐತೆ, ನೀವು ಈ ನಿಮ್ಮ ಮನೇಲಿ ಯಾರೂ ಆತ್ಮಹತ್ಯೆನೇ ಮಾಡ್ಕೊಂಡಿಲ್ಲ, ನೀವು ಒಂದು ಎರಡು ಅಂತಸ್ತಿನ ಮನೆ ಕಟ್ಟಿ ಆರಾಮ ಸುಖವಾಗಿದ್ದೀರಿ ಅಂತ ಹೇಳು. ಹಿಡಿದು ನಾಲ್ಕು ಹೆಜ್ಜೆ ಹಿಡಿದು ಒದ್ದು ಕಳಿಸ್ತಾರೆ ನಿನಗೆ. ಹಾಂ, ಆಗೋ ಅಕ್ರಮಕ್ಕೆ ನಿನಗೇನು ಪ್ರೂಫ್ ಬೇಕಾ ನಿನಗೆ? ನೂರಾರು ಇದನ್ನೈತೆ. ಅಂದರೆ ಈ ಅವ್ರ ಕಡೆ ದುಡ್ಡು ಇಸ್ಕೊಂಡು ಏನೇನೋ ಮಾತಾಡೋದಲ್ಲ. ಪ್ರೂಫ್ ಐತೆ ಅಂತ ಹೇಳಿದರೆ ಯಾರು ನೊಂದಿದ್ದಾರೆ ಅವ್ರ ಮನೆಗೆ ಹೋಗಿ ಹೇಳು, ನನ್ನ ಹತ್ರ ಪ್ರೂಫ್ ಐತೆ, ಯಾರು ಮನೆ ಕಟ್ಕೊಂಡಿದ್ದೆ ಮನೆ ಬಿಟ್ಟು ಸಾಲ ಸೂಲ ಮಾಡಿ ಹಾಳಾಗಿದ್ದಾರಲ್ಲ ಅವ್ರಿಗೆ ಹೋಗಿ ಹೇಳು, ಪ್ರೂಫ್ ಐತೆ ನನ್ನ ಹತ್ರ ಅಂಥೇಳಿ.